ಅಲ್ಲಿ ಏನು ವೇದಿಕೆ ಮೇಲೆ ಇದ್ದೀರಿ, ಎಲ್ಲ ಪೂಜ್ಯರು ನನಗಿಂತ ಹಿರಿಯರು ಹಿರಿಯರು ಇದ್ದೀರಿ, ಓದಿದವರು ಇದ್ದೀರಿ. ಆದ್ರೆ ಆ ಎಲ್ಲ ವಿಚಾರಗಳನ್ನು ಬಿಟ್ಟು ಇವತ್ತಿನ ದಿವಸ ಈ ರೀತಿ ಹೊರಟಿರ್ತಕ್ಕಂಥದ್ದು ನಿಮ್ಮದು ಅತ್ಯಂತ ದುರುದ್ದೇಶದಿಂದ ಕೂಡಿರ್ತಕ್ಕಂಥದ್ದು ಅನ್ನೋದನ್ನು ನಾ ಅಲ್ಲಿರ್ತಕ್ಕಂತಹ ಸದ್ಯದ ಈ ಇವರೇನು ಗದುಗಿನ ಶ್ರೀಗಳಿದ್ದಾರೆ, ಅವರು ನಾಗನೂರು ಮಠಕ್ಕಿದ್ದಾಗ ವೀರಶೈವ ಅಧ್ಯಯನ ಸಂಸ್ಥೆ ಅಂತಕ್ಕಂಥದ್ದನ್ನು ಸ್ಥಾಪನೆ ಮಾಡಿದರು, ಸಂಶೋಧನಾ ಸಂಸ್ಥೆ ಅಂತಕ್ಕಂಥದ್ದನ್ನು ಸ್ಥಾಪನೆ ಮಾಡಿದರು. ಅಲ್ಲಿ ಇನ್ನೊಬ್ಬರು ಶಿವಮೊಗ್ಗ ಜಿಲ್ಲೆಯಲ್ಲಿ ಅನಂತಪುರದ ಜಗದ್ಗುರುಗಳಂತಿದ್ದಾರೆ, ಅವರು ಮಲೆನಾಡ ವೀರಶೈವ ಮಠಾಧಿಪತಿಗಳ ಪರಿಷತ್ ಅಂತ ಮಾಡಿದ್ದರು. ಎಲ್ಲರೂ ನೀವು ವೀರಶೈವ ಅಂತೇಳಿ ಮಾಡಿರ್ತಕ್ಕಂಥವ್ರು ಏಕಕಾಲಕ್ಕೆ ಈ ರೀತಿ ಹೋಗಿರ್ತಕ್ಕಂಥದ್ದು ತೆಗೆದುಕೊಂಡ ತೀರ್ಮಾನ ಅತ್ಯಂತ ಸಮಾಜಕ್ಕೆ ಆಘಾತವನ್ನು ಉಂಟು ಮಾಡಿದೆ ಅಂತಕ್ಕಂಥದ್ದನ್ನು ತಾವು ಅರ್ಥ ಮಾಡ್ಕೋಬೇಕು ಅನ್ನೋದನ್ನು ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಪಂಚಪೀಠಗಳ ಬಗ್ಗೆ ಉಲ್ಲೇಖವನ್ನು ಮಾಡ್ತಾ ಇದ್ದೀರಿ. ಸಭೆಗಳಲ್ಲಿ ಮತ್ತು ಸುದ್ದಿಗೋಷ್ಠಿಗಳಲ್ಲಿ ಪಂಚಪೀಠಗಳ ವಿಚಾರಗಳನ್ನು ನೀವು ಮಾಡ್ತಾ ಇದ್ದೀರಿ. ಪಂಚಪೀಠಗಳು ಬಸವಣ್ಣನವರನ್ನ ವಿರೋಧ ಮಾಡಿರುವುದು ಸತ್ಯ, ಅದನ್ನು ನಾನು ಕೂಡ ಒಪ್ಕೊಳ್ತೇನೆ. ಎಷ್ಟೋ ಸಾರಿ ಬಸವಣ್ಣನವರ ಫೋಟೋ ತೆಗೆದ ಮೇಲೆ ನಾವು ಹೋಗ್ತೀವಿ ಅನ್ನುವಂತಹ ಮಾತುಗಳನ್ನು ಅವ್ರು ಆಡಿದ್ದನ್ನು ಕೂಡ ಈ ಸಮಾಜ ಮರೆತಿಲ್ಲ ಅಂತಕ್ಕಂಥದ್ದು ಕೂಡ ಸತ್ಯ ಅಂತಕ್ಕಂಥದ್ದು. ಆದರೆ ಅದು ತಪ್ಪು ಅನ್ನುವಂಥದ್ದನ್ನು ನಾನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಆಚಾರ್ಯರು, ಶರಣರು, ಉಳಿದೆಲ್ಲ ಮಹಾಸ್ವಾಮಿಗಳು ಬಹಳ ದೊಡ್ಡ ಕೊಡುಗೆಯನ್ನು ಈ ಸಮಾಜಕ್ಕೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನನ್ನ ಆಸೆ ಇಷ್ಟೇ. ಈಗ ಪಂಚಾಚಾರ್ಯರು ಕೂಡ ಕಾಲಕ್ಕೆ ಸ್ವಲ್ಪ ಆದರೂ ಬದಲಾವಣೆ ಆಗಬೇಕು ಅಂತೇಳಿ ಹೇಳಲಿಕ್ಕೆ ನಾನು ಪಂಚಾಚಾರ್ಯರಿಗೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಪಂಚಾಚಾರ್ಯರ ಕೆಲವು ತಪ್ಪು ನಿರ್ಧಾರಗಳು ಈ ಸಮಾಜದ ವಿಘಟನೆಗೆ ಕಾರಣ ಆಗಿದೆ ಅಂತಕ್ಕಂಥದ್ದು ಈಗ ಸದ್ಯಕ್ಕೆ ಎಲ್ಲ ಶಿವಾಚಾರ್ಯರಿಗೆ, ಎಲ್ಲ ಸ್ವಾಮಿಗಳಿಗೆ ಮತ್ತು ಸಮಾಜಕ್ಕೂ ಕೂಡ ಅರಿವಾಗಿದೆ. ಪಂಚಪೀಠಗಳು ಕೂಡ ಬದಲಾವಣೆ ಆಗುವ ಕಾಲ ಇದು ಅತ್ಯಂತ ಸನ್ನಿಹಿತವಾಗಿದೆ ಅಂತಕ್ಕಂಥದ್ದು. ಶೀಘ್ರದಲ್ಲಿ ಪಂಚಪೀಠಗಳು ಸಮಾಜದ ಹಿತಕ್ಕಾಗಿ, ಸಮಾಜದ ಏಕತೆಗಾಗಿ ಕೇವಲ ಅವತ್ತಿನ ಹತ್ತೊಂಬತ್ತನೇ ತಾರೀಕಿನ ಸಭೆಗೆ ಬಂದರೆ ಸಾಲದು, ಪಂಚಪೀಠಾಧೀಶ್ವರರು ಅವತ್ತಿನ ಸಭೆಗೆ ಬಂದರೆ ಸಾಲದು. ಆದರೆ ನೀವು ಮಾನಸಿಕವಾಗಿ ಬದಲಾವಣೆ ಆಗೋದ್ರಿಂದ ಸಮಾಜ ಬದಲಾವಣೆ ಆಗುತ್ತೆ ಅಂತಕ್ಕಂಥದ್ದನ್ನು ಅವ್ರಿಗೂ ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಇವತ್ತಿನ ದಿವಸ ನಾವೇನು ಮಾಡಿದ್ದೀವಿ ಅಂತಂದ್ರೆ ಬಸವಣ್ಣನವರ ಭಾವಚಿತ್ರವನ್ನು, ರೇಣುಕಾಚಾರ್ಯರ ಭಾವಚಿತ್ರವನ್ನು, ಹಾನಗಲ್ ಕುಮಾರಸ್ವಾಮಿಗಳ ಭಾವಚಿತ್ರವನ್ನು ನಾವು ವೇದಿಕೆ ಮೇಲೆ ಹಾಕೋದು ಬೇಡ ಅಂತೇಳಿ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಕಾರಣ ಏನು ಅಂತಂದರೆ ನಮ್ಮದು ವೀರಶೈವ ಲಿಂಗಾಯತ ಬಸವ ತತ್ವ, ಆಚಾರ್ಯರ ತತ್ವ ಎಲ್ಲವನ್ನ ಒಳಗೊಂಡಿರ್ತಕ್ಕಂತಹದ್ದಲ್ಲ, ಇದು ಒಂದು ಬೇರೆ ವಿಶಿಷ್ಟವಾಗಿರ್ತಕ್ಕಂಥದ್ದು. ಈ ಸಮಾಜ ವ್ಯಕ್ತಿ ಪ್ರಧಾನವಾದ ತತ್ವವನ್ನು ಹೇಳ್ತಕ್ಕಂಥದ್ದಲ್ಲ, ಇದು ತತ್ವ ಪ್ರಧಾನವಾಗಿರ್ತಕ್ಕಂತಹ ವೀರಶೈವ ಲಿಂಗಾಯತವನ್ನು ಯಾರೂ ವ್ಯಕ್ತಿ ಪ್ರಧಾನ ಮಾಡಬಾರ್ದು ಅಂತಕ್ಕಂತಹದ್ದು. ಬಸವಣ್ಣನವ್ರನ್ನ ಹಿಡ್ಕೊಂಡು ನೀವು ಬಡಿದಾಡೋದು, ರೇಣುಕಾಚ ರೇಣುಕಾದಿ ಆಚಾರ್ಯರನ್ನ ಹಿಡ್ಕೊಂಡು ಅವರು ಬಡಿದಾಡೋದು, ಈ ಎರಡೂ ಪಂಗಡಗಳಲ್ಲಿ ಅಂದರೆ ಬ ರೇಣುಕರು ಮತ್ತು ಬಸವಣ್ಣನವರ ಹೆಸರಿನಲ್ಲಿ ಸಮಾಜ ಛಿದ್ರ ಛಿದ್ರ ಆಗ್ತಾ ಇದೆ. ಅದಕ್ಕಾಗಿ ಅವರಿಬ್ಬರು ಈ ಸಮಾಜವನ್ನು ಒಂದು ಮಾಡಲಿಕ್ಕೆ ಬಂದವರೇ ಹೊರತಾಗಿ ಛಿದ್ರ ಛಿದ್ರ ಮಾಡಲಿಕ್ಕೆ ಬಂದವರು ಅಲ್ಲ ಅಂತಕ್ಕಂಥದ್ದನ್ನು ತಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ ಅತ್ಯಂತ ವಿನಮ್ರ ಭಾವದಿಂದ ನಾನು ಸಣ್ಣವನಾಗಿ ಬೇಡಿಕೊಳ್ತೇನೆ ಅಂತಕ್ಕಂಥದ್ದು. ನಾವು ಇವತ್ತಿನ ದಿವಸ ಹತ್ತೊಂಬತ್ತನೇ ತಾರೀಕಿಗೆ.